ಮಿನಿಮಮ್ ಅಂದರು ಸರ ಇದು ಒಂದು ನೋಡಿ ಸರ,
ಹಾಂ ಸರ್.
ಎಂಟು ಕೆ ಜಿ ಐತೆ ನೋಡಿ ಸರ್.
ಎಂಟು ಕೆ ಜಿ ಸರ್.
ಎಂಟು ಕೆ ಜಿ ಐತೆ ನೋಡಿರಿ ಪಕ್ಕ, ಎಂಟು ಕೆ ಜಿ ಐತೆ ನೋಡಿ ಸರ್.
ಹೋ ಸರ್, ಈಗ ಸದ್ಯ ನೀವು ಕೆ ಜಿ ಲೆಕ್ಕ ಹಾಕ್ಕೊಂಡ್ರೆ ಒಬ್ಬ ರೈತಂದ ಹೆಂಗೆ ಸರ್ ಈಗ ಅದು ವ್ಯಾಲ್ಯೂಯೇಷನ್?
ಹ್ಞೂ ಸರ್. ಕೆ ಜಿಗೆ ಸರ ನಾವು agreement one nine nineteen six act ಪ್ರಕಾರ ನಾವು ಅಗ್ರಿಮೆಂಟ್ ಇದು ಮಾಡಿದ ಪ್ರಕಾರ ಮೂವತ್ತು ರೂಪಾಯಿ ಕೆ ಜಿ ಹಂಗೆ ನಾವು ಬೈ ಬ್ಯಾಕ್ ಮಾಡ್ಕೊತೀವಿ.
ಹಾಂ
ಕಟ್ಟಿಂಗು ನಮ್ಮದೇ ಇರುತ್ತೆ, ಟ್ರಾನ್ಸ್ಪೋರ್ಟು ನಮ್ಮದೇ ಇರುತ್ತೆ ಸರ್. ನಾವು ಮೂವತ್ತು ರೂಪಾಯಿ ಕೆ ಜಿ ಹಂಗೆ ಬೈ ಬ್ಯಾಕ್ ಮಾಡ್ಕೊಂಡು
ಸರ್, ಅಂದಾಜು ಈಗ ಒಂದು ಎಂಟುನೂರ ಇಪ್ಪತ್ನಾಲ್ಕು, ಎರಡು ನೂರ ನಲ್ವತ್ತು ರೂಪಾಯಿ ಒಂದು ಕಾಯಿ ಸರ್.
ಎರಡು ನೂರ ನಲ್ವತ್ತು ರೂಪಾಯಿ ಒಂದು ಕಾಯಿಂದ ಬಂತು ಸರ್. ಹೌದು ಸರ್, ಹೌದು ಸರ್.
ಹೋ
ಮಿನಿಮಮ್ ಅಂದ್ರೆ ಒಂದು ವರ್ಷಕ್ಕೆ ಒಂದು ಗಿಡದಿಂದ ಇಪ್ಪತ್ತರಿಂದ ಮೂವತ್ತು ಕಾಯಿ ಸಿಗ್ತದೆ ಸರ್, ಎರಡೂವರೆ ವರ್ಷ ಆಗಿಂದ.
ಇನ್ ಇಂಥವು ಸರ್
ಹೌದು ಹೌದು ಹೌದು. ಮಿನಿಮಮ್ ಅಂದ್ರೆ ಒಂದು ಗಿಡಕ್ಕೆ ಆರಾಮ್ ಮೂರಿಂದ ಮೂರುವರೆ ಸಾವಿರ ರೂಪಾಯಿ ಪ್ರಾಫಿಟ್ ಆರಾಮ್ ತಗೋಬೋದು ಸರ್.
ಒಂದು ಗಿಡಕ್ಕೆ ಮೂರುವರೆ ಸಾವಿರ ಸರ್, ಒಂದು ಗಿಡಕ್ಕೆ.
ಹೌದು ಹೌದು ಸರ್. ಒಂದು ಆರಾಮ್ ತೊಗೋಬೋದು, ಒಂದು ಗಿಡಕ್ಕೆ ಮೂರುವರೆ ಸಾವಿರ ರೂಪಾಯಿ ಪ್ರಾಫಿಟ್ ತೊಗೋಬೋದು.
ಓ ಒಂದು ನೂರು ಗಿಡಕ್ಕೆ ಸರ್
ಒಂದು ಎಕರೆಗೆ ಸರ, ಒಂದು ಎಕರೆಗೆ ಅಂದ್ರೆ ಎಷ್ಟಾಯ್ತು ಸರ್? ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿ ಇಯರ್ಲಿ ಇನ್ಕಮ್ ಸರ್ ಇವ್ರಿಗೆ.
ಪಟ್ಟಿ ಮಾಡಿಸಿರ್ಬೋದು ಸರ್.
ಸರ್ ನಮ್ದು ಆಲ್ರೆಡಿ ಕರ್ನಾಟಕದಾಗ ಇದು ನಮ್ಮದು ಪ್ರಾಜೆಕ್ಟ್ ಬಂದು ಸರ, ಇದು ಟೆನ್ ತೌಸಂಡ್ ಎಕರೆ ಪ್ರಾಡಕ್ಟ್ ನಮ್ಮ ಕರ್ನಾಟಕಕ್ಕೆ ಸರ.
ಹತ್ತು ಸಾವಿರ ಎಕರೆ ಸರ್,
ಹತ್ತು ಸಾವಿರ ಎಕರೆ ಆಲ್ರೆಡಿ ಐದು ಸಾವಿರ ದಾಟೈತೆ ಸರ್.
ಐದು ಸಾವಿರ ದಾಟಿ.
ಬೀರಲ್ ದಿನ್ನಿ, ಯಲಬುರ್ಗಲ್ ತಾಲೂಕು ಬೀರಲ್ ದಿನ್ನಿಯಲ್ಲಿ ಇಪ್ಪತ್ತ್ಮೂರು ಎಕರೆ ಇಪ್ಪತ್ತ್ಮೂರು ಗುಂಟೆ ಜಮೀನು ಸತ್ಗ ತೊಗೊಂಡವು ಸರ.
ಹಾಂ ಸರ್.
ಆಲ್ರೆಡಿ ಖರೀದಿನೇ ಆಗೈತಿ. ಇವಾಗ ನಮ್ಮದು ವಿತಿನ್ ಒಂದು ಸಿಕ್ಸ್ ಮಂತಲ್ಲಿ ನಮ್ಮದು ಎಲ್ಲ ಫ್ಯಾಕ್ಟ್ರಿ ಎಲ್ಲ ಸೆಟಪ್ ಆಗತ್ತೆ ಸರ್.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಯಾವುದು ಮುಜುಗರ ಪಡ್ತಕ್ಕಂಥ ನಮ್ಮ ಉತ್ತರ ಕರ್ನಾಟಕ ರೈತರಿಗೆ ಇನ್ನು ಯಾರಿಗೂ ಸಮಸ್ಯೆನೇ ಇಲ್ಲ. ಇಲ್ಲಿ ನಿಯರೆಸ್ಟ್ ಗದಗ ನಿಯರೆಸ್ಟ್ ಆಗುತ್ತೆ, ಹಾವೇರಿ ನಿಯರೆಸ್ಟ್ ಆಗುತ್ತೆ, ಕೊಪ್ಪಳ ಆಗುತ್ತೆ, ಬಿಜಾಪುರ ಆಗುತ್ತೆ, ವಿಜಯನಗರ ಆಗುತ್ತೆ.
ವಿಜಯನಗರ ಸರ್,
ಸೊ ಇಲ್ಲೆಲ್ಲ ಅಕ್ಕಪಕ್ಕ ಡಿಸ್ಟ್ರಿಕ್ನವ್ರಿಗೆ ಅಲ್ಲಿ ಆಲ್ರೆಡಿ ನಮ್ಮದು ಫ್ಯಾಕ್ಟ್ರಿ ಸೆಟಪ್ ಆಗಿದೆ. ಸೊ ಈಗ ಆಲ್ರೆಡಿ ಓನ್ ಆಫೀಸು ಆಗಿದೆ. ಇವಾಗ ನಮ್ಮದು ಆಫೀಸು ಕೂಡ ಶಿಫ್ಟ್ ಆಗಿ ಅಲ್ಲೇ ಆಫೀಸ್ ಆಗಿದೆ ಸರ್, ಒಂದು ಲ್ಯಾಂಡಲ್ಲೇ, ಒಂದೇ ಲ್ಯಾಂಡಲ್ಲೇ ಆಗಿದೆ ಸರ್.
ಒಂದೇ ಲ್ಯಾಂಡಲ್ಲಿ ಸರ್.
ಏನು ಏನು ಸಮಸ್ಯೆ ಇಲ್ಲ
ಹಾಂ ಸರ್. ಸರ್, ಏನು ಮಾಡ್ಬೋದು ಸರ್ ನೀವೆಲ್ಲ ತೊಗೊಂಡು?
ಸರ್. ನಾವು ಅದನ್ನು ವ್ಯಾಲ್ಯೂ ಎಡಿಷನ್ ಅಂದ್ರೆ ಮೌಲ್ಯವರ್ಧನೆ ಪ್ರಾಡಕ್ಟ್ ಮಾಡ್ತಾವ್ರಿ ಸರ್. ಹಲಸನ್ನು ಕಾಯನ್ನು ಕಟ್ ಮಾಡಿ ನಾವು ಅದರಿಂದ ಮೌಲ್ಯವರ್ಧನೆ ಪ್ರಾಡಕ್ಟ್ ಮಾಡ್ತೇವೆ.
ಹ್ಞೂ ಸರ್.
ಎಕ್ಸಾಂಪಲ್ ಆಗಿ ನಿಮ್ಗೆ ಹೇಳ್ಬೇಕಂದ್ರೆ ಅದರಿಂದ ಪೌಡ್ರ್ ಮಾಡ್ತೇವೆ ಸರ್, ಚಿಪ್ಸ್ ಮಾಡ್ತೇವೆ ಸರ್, ಹಲ್ವಾ ಮಾಡ್ತೇವೆ ಸರ್, ಬಿಸ್ಕಿಟ್ ಮಾಡ್ತೇವೆ ಸರ್.
ಪೌಡ್ರ್ ಸರ್. ಹ್ಞೂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಫೇಸ್ ವಾಸು, ಫೇಸ್ ಸ್ಕ್ರಬ್ಬು, ಸುಮಾರು ವ್ಯಾಲ್ಯೂ ಎಡಿಷನ್ ಒಂದು ಐವತ್ತು ವ್ಯಾಲ್ಯೂ ಎಡಿಷನ್ ಪ್ರಾಡಕ್ಟ್ ರೆಡಿ ಆಗುತ್ತೆ ಸರ್ ಅದರಿಂದ ಹಲಸಿಂದ.
ಹ್ಞೂ ಸರ್. ಹಾಂ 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 ಸರ್.
ನಮ್ಮದು ಆಲ್ರೆಡಿ ಹಂಡ್ರೆಡ್ ಪರ್ಸೆಂಟ್ ಬೈಬ್ಯಾಕ್ ಇದೆ. ನಾವು ಆಲ್ರೆಡಿ ತಮಿಳ್ನಾಡಲ್ಲಿ ನಾವು ಬೈಬ್ಯಾಕ್ ಮಾಡಿದ್ದೇವೆ ಸರ್.
ಹಾಂ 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 ಸರ್.
ಒಂದು ಎರಡೂವರೆ ಹಿಂದೆ ವರ್ಷದ ಹಿಂದ್ಗಡೆ ಗಿಡ ಕೊಟ್ಟಿದ್ವಿ, ನಮ್ಮದು ಬೈಬ್ಯಾಕ್ ಆಗಿದೆ.
ಹಾಂ ಸರ್. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಂದು ರೈತರ ಚಾನಲ್ಲು, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದೇ ರೀತಿಯಾಗಿ ಒಂದು ಅದ್ಭುತವಾದ ವಿಡಿಯೋನ ಅಂತಂತ ಹೇಳ್ಬೋದು. ನೀವು ಸಾಕಷ್ಟು ಜನ ನನ್ನ ಚಾನಲ್ ನೋಡಿದವರು, ನನ್ನ ಈ ವಿಡಿಯೋ ನೋಡಿದವರೆಲ್ಲರೂ ಒಂದು ಕಾಮೆಂಟ್ ಹಾಕಿದ್ರಿ. ಏನು ಹಾಕಿದ್ರಿ? ಏ ನೀವು ಒಂದು ಯಾವುದೋ ಒಂದು ಇದರಲ್ಲಿ ಹೋಗಿ ವಿಡಿಯೋ ಮಾಡಿರಿ ಅಂತ ಹೇಳ್ತಿದ್ರು. ಇಲ್ಲ, ಇವತ್ತು ನಾವು ಫೀಲ್ಡಲ್ಲೇ ಇದ್ದೀವಿ. ಅದು ಹಲಸಿನ ತೋಟ. ಈ ಈ ತೋಟದಲ್ಲಿ ಈಗಾಗಲೇ ಒಂದು ವರ್ಷದ ಗಿಡಗಳನ್ನು ನೀವು ನೋಡ್ಬೋದು. ಎಲ್ಲ ನಮ್ಮ ಕಡೆ ಸುತ್ತಲೇ ಎಲ್ಲೆಲ್ಲ ನೋಡ್ಬೋದು. ಈಗಾಗಲೇ ಕಾಯಿನೂ ಬಿಟ್ಟೈತಿ. ಅದು ಯಾವ ಥರ ಇವತ್ತು ಲಾಭ ಐತಿ ಅನ್ನೋದು ನಿಮ್ಗೆ ಎಷ್ಟೋ ಜನಕ್ಕೆ ಅಲ್ಲೇ ಸ್ವಲ್ಪ ಅರಿವು ಬಂದೈತಿ. ಎಷ್ಟೋ ಜನಕ್ಕೆ ಇಲ್ಲ, ಬರೇ ನೀವು ಎಲ್ಲೋ ಒಂದು ಇದರಲ್ಲಿ ತೋರ್ಸಕತ್ತೀರಿ ಅಂತ ಇದ್ರಲ್ಲ, ಇವತ್ತು ಫೀಲ್ಡ್ನಾಗ ತೋರ್ಸಕತ್ತೀವಿ. ಅದು ಯಾವ ಥರ ಎಷ್ಟು ದಿನ ಗಿಡ ಮತ್ತು ಯಾವ ಥರ ಏನು ಲಾಭ ಐತೆ ಅಂತ ಸಂಪೂರ್ಣ ಮಾಹಿತಿ ನಿಮಗೆ ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಇಲ್ಲಿ ಸರ್ ಜೊತೆಗೆ ಮಾತಾಡ್ಕೊತ ಹೋಗೋಣ. ಸರ್ ನಮಸ್ತೆ ಸರ್. ನಾವು ಇಷ್ಟು ದಿವಸ ಬರೀ ತೋಟ ಬಿಟ್ಟು ಒಂದು ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ನಡೆಯುವ ಒಂದು ನಿಮ್ಮ ಸ್ಟಾಲಲ್ಲಿ ಮತ್ತೊಂದು ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತರ ಒಂದು ಕಾರ್ಯಕ್ರಮದಲ್ಲಿ ಸರ್ ಸಂದರ್ಶನ ಮಾಡಿದ್ವಿ ಸರ್. ಇವತ್ತು ಫೀಲ್ಡ್ನಲ್ಲೇ ಇವತ್ತು ನಾವು ಕಣ್ಮುಟ್ಟ ನೋಡ್ತಾಯಿದ್ದೀವಿ ಸರ್. ನೀವು ನಮ್ಗೆ ಕರ್ಕೊಂಡು ಬಂದಿರಿ ಸರ್. ಇದು ಎಷ್ಟು ದಿನದ ಬೆಳೆ ಸರ್, ಯಾವ ಥರ ಸಾಲಿನ ಸಾಲು ಸಂಪೂರ್ಣ ಮಾಹಿತಿ ಕೊಡಿ ಸರ್.
ಸರ್, ಇದು ಆ್ಯಕ್ಚುಲಿ ನನ್ನ ಹೆಸರು ಬಂದ್ಬಿಟ್ಟು ಲೋಕೇಶ್ ಇಳ್ಗೇರ್ ಅಂತ. ನಾನು ಫ್ಲೋರೋಜಾ ಗ್ರೂಪ್ ಆಫ್ ಕಂಪ್ನಿಯಲ್ಲಿ ಕೊಪ್ಪಳ ಬ್ರ್ಯಾಂಚಲ್ಲಿ ಮ್ಯಾನೇಜರಾಗಿ, ಉತ್ತರ ಕರ್ನಾಟಕದ ಆಪ್ರೇಷನ್ ಮ್ಯಾನೇಜರಾಗಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಬಟ್ ಇದು ಬಂದು ಗದಗ್ ಡಿಸ್ಟಿಕ್ಕು, ಮುಂಡ್ರಿಗಿ ತಾಲೂಕು, ಮುಂಡ್ರಿಗಿ ವಿಲೇಜು. ಇಲ್ಲಿ ನಾವು ಒಂದು ವರ್ಷದ ಹಿಂದ್ಗಡೆ, ಸುಮಾರು ಒಂದು ವರ್ಷದ ಒಂದು ಎರಡು ತಿಂಗಳಾಯ್ತು ಸರ್ ಇದು ನಾಟಿ ಮಾಡಿಸಿ.
ಒಂದು ವರ್ಷ.
ಒಂದು ವರ್ಷದ ಎರಡು ತಿಂಗಳಾಯ್ತು ಸರ್.
ಹಾಂ ಸರ್.
ಸರ್ ಇವಾಗ ನಾಟಿ ಮಾಡಿಸಿ ಇದು ಗಿಡದಿಂದ ಗಿಡಕ್ಕೆ ಹತ್ತು ಫುಟು ಸರ, ಸಾಲಿಂದ ಸಾಲಿಗೆ ಹದಿನೈದು ಫುಟ್ಟು.
ಸರ್
ಇವರು ಪ್ಯೂರ್ ಆರ್ಗ್ಯಾನಿಕ್ ಆಗೇ ಬೆಳೆದಿದ್ದಾರೆ ಸರ. ಬಟ್ ರೈತರಿಗೆ ಏನು ಡೌಟ್ ಇತ್ತು ಅಂದ್ರೆ ಕಾಯಿ ಬಿಡ್ತೈತೋ ಏನಿಲ್ಲ ಅಂತ ಡೌಟ್ ಇತ್ತು ಸರ್.
ಡೌಟ್ ಇತ್ತು ಅದು ಉತ್ತರ ಕರ್ನಾಟಕದಲ್ಲಿ ಸರ್, ಅದು ಕಾಯಿ ಬಿಡ್ತಾ ಇಲ್ಲ.
ಇವಾಗ ನೋಡಿ ಸರ್, ಅದು ಡೌಟ್ ಇತ್ತು. ಇಲ್ಲಿ ನೋಡ್ಬೋದು ನೋಡಿ ಸರ್, ಇದು ಕಾಯಿ ಬಿಟ್ಟೈತೆ ಸರ್.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಇದು ಕಾಯಿ ಬಿಟ್ಟದ ಸರ, ಇದನ್ನ ಕಟ್ ಮಾಡ್ಬೇಕು. ಇದು ಏನಂತಂದ್ರೆ ಕಾಯಿ ಇದೇ ಥರ ಹಿಂಗೆ ಬಿಟ್ರೆ ಸ್ಟಿಮ್ ದಪ್ಪ ಆಗಲ್ಲ, ಗಿಡ ಗ್ರೋತ್ ಆಗಲ್ಲ.
ಹ್ಞೂ ಅಂದ್ರೆ ಸರ್ ಎಲ್ಲಿವರೆಗೆ ಕಟ್ ಮಾಡ್ಬೇಕಾಗುತ್ತೆ ಇದನ್ನು?
ಸೊ ಈ ಥರ ಇದೆ ಸರ್. ಎರಡೂವರೆ ವರ್ಷದ ಮಟನ ನಮ್ಮ ಬಂದಂಥ ಕಾಯಿಗಳನ್ನ ಕಟ್ ಮಾಡ್ಬೇಕು ಸರ್.
ಹ್ಞೂ
ಇದನ್ನ ಕಟ್ ಮಾಡಲೇಬೇಕು ಸರ್.
ಕಟ್ ಮಾಡಲೇಬೇಕು ಸರ್. ಹ್ಞೂ ಹ್ಞೂ
ಕಟ್ ಮಾಡಿದಾಗ ಸ್ಟಿಮ್ ದಪ್ಪ ಆಗಿ ಮುಂದೆ ಕಾಯಿ ಬಿಡ್ತಕ್ಕಂಥ ಕಾಯಿಗಳನ್ನ ಅದು ವೇಟ್ ತಡೆಯೋಕೆ ಇದಾಗುತ್ತೆ ಸರ್.
ಹಾಂ ಹಾಂ ಅಂದ್ರೆ ಈ ಬಡ್ಡೆ ಎಲ್ಲ ದಪ್ಪ ಆಗುತ್ತೆ ಸರ್, ಹಿಂಗಾಗಿ.
ಸೊ ಹೌದು ಸರ್, ಬಡ್ಡಿ ದಪ್ಪ ಆಗ್ಬೇಕು ಸರ್. ಇದೆಲ್ಲ ಬಡ್ಡಿ ದಪ್ಪ ಆಗ್ಬೇಕು, ಬಡ್ಡಿ ದಪ್ಪ ಆಗ್ಬೇಕು ಸರ್.
ಹಾಂ ಹಾಂ ಸರ್. ಸರ್ ಪ್ರತಿಯೊಂದು ಗಿಡದಲ್ಲಿ ಬಿಟ್ಟರು ಸರ್ ಅವರು.
ಪ್ರತಿ ಒಂದು ಗಿಡದಲ್ಲಿ ಬಿಡತ್ತೆ ಸರ್ ಕಾಯಿ. ಈಗ ಕಾಯಿ ಬಿಡೋಕೆ ಏನು ಸಮಸ್ಯೆ ಇಲ್ಲ.
ಹಾಂ ಹೌದು ಸರ್. ಹ್ಞೂ ಸರ್.
ನಮ್ಮದು ಆಲ್ರೆಡಿ ಹಂಡ್ರೆಡ್ ಪರ್ಸೆಂಟ್ ಬೈಬ್ಯಾಕ್ ಇದೆ. ನಾವು ಆಲ್ರೆಡಿ ತಮಿಳ್ನಾಡಲ್ಲಿ ನಾವು ಬೈಬ್ಯಾಕ್ ಮಾಡಿದ್ದೇವೆ ಸರ್.
ಹಾಂ ಹಾಂ ಸರ್.
ಒಂದು ಎರಡೂವರೆ ಹಿಂದೆ ವರ್ಷದ ಹಿಂದ್ಗಡೆ ಗಿಡ ಕೊಟ್ಟಿದ್ವಿ, ನಮ್ಮದು ಬೈಬ್ಯಾಕ್ ಆಗಿದೆ.
ಹಾಂ ಸರ್.
ಮತ್ತು ನಮ್ಮದು ಕೊಪ್ಪಳದಲ್ಲಿ
ಸರ್ ಯಾವುದೋ ಒಂದು ಗಿಡ ಅಲ್ಲ ಸರ್, ಎಲ್ಲ ಗಿಡದಲ್ಲಿ ಕಾಯಿ ಐತಿ.
ಹೌದು ಸರ್, ಹೌದು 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 ಸರ್. ಪ್ರತಿಯೊಂದು ಗಿಡನೂ ಸಹ ನೋಡ್ಬೋದು ಸರ್.
ಹೌದು ಸರ್, ಹೌದು ಸರ್.
ಪ್ರತಿಯೊಂದು ಗಿಡ ನೋಡೋದು, ಪ್ರತಿಯೊಂದು ಗಿಡದಲ್ಲಿ ಸಹ ಕಾಯಿ ಐತಿ. ಸೊ ಯಾವುದೇ ಮುಜುಗರ ಪಡತಕ್ಕಂಥ ಅವಶ್ಯಕತೆ ಇಲ್ಲ. ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಬೈಬ್ಯಾಕ್ ಆಗುತ್ತೆ.
ಹ್ಞೂ ಸರ್.
ರೈತರಿಗೆ ಯಾವುದೇ ಮೋಸ ವಂಚನೆ ಏನೂ ಆಗಲ್ಲ. ಕಣ್ಣು ಮುಚ್ಕೊಂಡು ರೈತರು ಆರಾಮ್ ಒಂದೊಂದು ಎಕರೆ ನಾಟಿ ಮಾಡ್ಕೋಬೋದು ಸರ್.
ಒಂದು ಎಕರೆ ನಾಟಿ ಮಾಡ್ಕೋಬೋದು ಸರ್.
ಆರಾಮ ಮಾಡ್ಬೋದು, ಏನು ಸಮಸ್ಯೆ ಸರ್?
ಸರ್ ಒಂದು ಎಕರೆಗೆ ಎಷ್ಟು ಸಸಿ ಬೇಕಾಗ್ಬೋದು?
ಒಂದು ಎಕರೆಗೆ ಸರ್, ಇದು ಹೈಡೆನ್ಸಿಟಿ ಫಾರ್ಮಿಂಗ್ ಇರೋದ್ರಿಂದ ಒಂದು ಎಕರೆಗೆ ಮುನ್ನೂರು ಗಿಡ ಬೇಕಾಗತ್ತೆ ಸರ್.
ಮುನ್ನೂರು ಗಿಡ ಸರ್.
ಮುನ್ನೂರು ಗಿಡ ಅಂದರೆ ಗಿಡದಿಂದ ಗಿಡಕ್ಕೆ ಹತ್ತು, ಸಾಲಿಂದ ಸಾಲಿಗೆ ಹದಿನೈದು ಸರ್.
ಹ್ಞೂ ಸರ್. ಹ್ಞೂ
ಇದು ಮುನ್ನೂರು ಗಿಡ ಹೋಗುತ್ತೆ ಸರ್ ಒಂದು ಎಕರೆಗೆ.
ಹ್ಞೂ ಇವರು ಇದು ಮಲ್ಟಿ ಕ್ರಾಪ್ ಐತೆ ಸರ್ ಇದ್ರಾಗೆ.
ಮಲ್ಟಿ ಕ್ರಾಪ್ ಅವ್ರು ಐಡಿಯಾ ಮಾಡ್ಕೊಂಡು ಇದನ್ನು ಈ ಮಲ್ಟಿ ಕ್ರಾಪ್ನು ಮಾಡ್ಯಾರ ನೋಡಿ ಸರ್ ಅವ್ರು. ಹೌದು.
ಹೌದು ಸರ್, ಇದು ಮೋಸಂಬಿ ಸರ್.
ಸೊ ಇದು ಚೆನ್ನಾಗಿ ಬಂದೈತಿ, ಏನು ಸಮಸ್ಯೆ ಇಲ್ಲ.
ಮೋಸ್ ಹೌದು ಸರ್, ಮೋಸಂಬಿ.
ಬಟ್ ಇದಕ್ಕೂ ಸಹ ಕೆಮಿಕಲ್ ಯೂಸ್ ಮಾಡಂಗಿಲ್ಲ ಸರ್. ಅದು ನಮ್ಮದು ಸಗಣಿ ಗೊಬ್ಬರ, ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಯೂಸ್ ಮಾಡಿ ಸೊ ಈ ಥರ ಯೂಸ್ ಮಾಡ್ಕೊಂಡು ಬೆಳಿತಾರೆ ಸರ್.
ಹಾಂ ಹಾಂ
ನಮ್ಗೂ ಇದಕ್ಕೆ ಯಾವುದೇ ಕೆಮಿಕಲ್ ಯೂಸ್ ಮಾಡಂಗಿಲ್ಲ ಸರ್. ಇಲ್ಲಿ ಯಾವುದು ಕೆಮಿಕಲ್ ಇಲ್ಲ.
ಹೋ ಇದಕ್ಕೂ ಕೆ ಅವರು.
ಬಟ್ ಅದಕ್ಕೋಸ್ಕರ ನಾವು ಇದಕ್ಕೆ ಕೆಮಿಕಲ್ ಯೂಸ್ ಮಾಡ್ಲಿಂಗ ಅವ್ರು ಹಾಕೊಂಡಿದ್ದಾರೆ ಸರ್. ಮಲ್ಟಿ ಕ್ರಾಪ್ ನೋಡಿ ಸರ್, ಇಲ್ಲೆಲ್ಲಿ ಎಷ್ಟು ಎಷ್ಟು ಕಾಯ್ತು ನೋಡಿ ಸರ್, ಇದು ತುಂಬ ಕಾಯಿ ಐತಿ.
ಹೌದು ಸರ್, ಹೌದು ರೀ.
ಮತ್ತು ಈಗಿನ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಸರ್ ವಿಶೇಷತೆ ಏನಂತಂದ್ರೆ, ನಮ್ಮ ಕೊಪ್ಪಳದಲ್ಲಿ ಬೀರಲ್ದಿನ್ನಿ, ಯಲಬುರ್ಗಲ್ ತಾಲೂಕು ಬೀರಲ್ದಿನ್ನಿಯಲ್ಲಿ ಇಪ್ಪತ್ತ್ಮೂರು ಎಕರೆ ಇಪ್ಪತ್ತ್ಮೂರು ಗುಂಟೆ ಜಮೀನು ಸತ್ಗ ತೊಗೊಂಡವು ಸರ.
ಹ್ಞೂ ಸರ್.
ಆಲ್ರೆಡಿ ಖರೀದಿನೇ ಆಗೈತಿ. ಇವಾಗ ನಮ್ಮದು ವಿತಿನ್ ಒಂದು ಸಿಕ್ಸ್ ಮಂತಲ್ಲಿ ನಮ್ಮದು ಎಲ್ಲ ಫ್ಯಾಕ್ಟ್ರಿ ಎಲ್ಲ ಸೆಟಪ್ ಆಗತ್ತೆ ಸರ್.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಯಾವುದು ಮುಜುಗರ ಪಡ್ತಕ್ಕಂಥ ನಮ್ಮ ಉತ್ತರ ಕರ್ನಾಟಕ ರೈತರಿಗೆ ಇನ್ನು ಯಾರಿಗೂ ಸಮಸ್ಯೆನೇ ಇಲ್ಲ. ಇಲ್ಲಿ ನಿಯರೆಸ್ಟ್ ಗದಗ ನಿಯರೆಸ್ಟ್ ಆಗುತ್ತೆ, ಹಾವೇರಿ ನಿಯರೆಸ್ಟ್ ಆಗುತ್ತೆ, ಕೊಪ್ಪಳ ಆಗುತ್ತೆ, ಬಿಜಾಪುರ ಆಗುತ್ತೆ, ವಿಜಯನಗರ ಆಗುತ್ತೆ.
ವಿಜಯನಗರ ಸರ್.
ಸೊ ಇಲ್ಲೆಲ್ಲ ಅಕ್ಕಪಕ್ಕ ಡಿಸ್ಟ್ರಿಕ್ನವ್ರಿಗೆ ಆಲ್ರೆಡಿ ನಮ್ಮದು ಫ್ಯಾಕ್ಟ್ರಿ ಸೆಟಪ್ ಆಗಿದೆ. ಸೊ ಈಗ ಆಲ್ರೆಡಿ ಓನ್ ಆಫೀಸು ಆಗಿದೆ. ಇವಾಗ ನಮ್ಮದು ಆಫೀಸು ಕೂಡ ಶಿಫ್ಟ್ ಆಗಿ ಅಲ್ಲೇ ಆಫೀಸ್ ಆಗಿದೆ ಸರ್. ಒಂದು ಲ್ಯಾಂಡಲ್ಲೇ, ಒಂದೇ ಲ್ಯಾಂಡಲ್ಲೇ ಆಗಿದೆ ಸರ್.
ಒಂದೇ ಲ್ಯಾಂಡಲ್ಲಿ ಸರ್.
ಏನು ಏನು ಸಮಸ್ಯೆ ಇಲ್ಲ
ಹಾಂ ಸರ್. ಸರ್ ಏನು ಮಾಡ್ಬೋದು ಸರ್ ನೀವೆಲ್ಲ ತೊಗೊಂಡು?
ಸರ್. ನಾವು ಅದನ್ನು ವ್ಯಾಲ್ಯೂ ಎಡಿಷನ್ ಅಂದ್ರೆ ಮೌಲ್ಯವರ್ಧನೆ ಪ್ರಾಡಕ್ಟ್ ಮಾಡ್ತಾವ್ರಿ ಸರ್. ಹಲಸನ್ನು ಕಾಯನ್ನು ಕಟ್ ಮಾಡಿ ನಾವು ಅದರಿಂದ ಮೌಲ್ಯವರ್ಧನೆ ಪ್ರಾಡಕ್ಟ್ ಮಾಡ್ತೇವೆ.
ಹ್ಞೂ ಸರ್.
ಎಕ್ಸಾಂಪಲ್ ಆಗಿ ನಿಮ್ಗೆ ಹೇಳ್ಬೇಕಂದ್ರೆ ಅದರಿಂದ ಪೌಡ್ರ್ ಮಾಡ್ತೇವೆ ಸರ್, ಚಿಪ್ಸ್ ಮಾಡ್ತೇವೆ ಸರ್, ಹಲ್ವಾ ಮಾಡ್ತೇವೆ ಸರ್, ಬಿಸ್ಕಿಟ್ ಮಾಡ್ತೇವೆ ಸರ್, ಆಮೇಲೆ ಫೇಸ್ ವಾಸು, ಫೇಸ್ ಸ್ಕ್ರಬ್ಬು, ಸುಮಾರು ವ್ಯಾಲ್ಯೂ ಎಡಿಷನ್ ಒಂದು ಐವತ್ತು ವ್ಯಾಲ್ಯೂ ಎಡಿಷನ್ ಪ್ರಾಡಕ್ಟ್ ರೆಡಿ ಆಗುತ್ತೆ ಸರ್ ಅದರಿಂದ ಹಲಸಿಂದ.
ಪೌಡ್ರ್ ಸರ್. ಹ್ಞೂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ ಸರ್. ಹಾಂ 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 ಸರ್.
ಬಟ್ ನಾವು ಹಲಸನ್ನು ಕಾಯಿ ಕಟ್ ಮಾಡ್ತೇವೆ ಸರ್, ಹಣ್ಣು ಕಟ್ ಮಾಡಲ್ಲ ನಾವು, ಕಾಯಿ ಕಟ್ ಮಾಡ್ತೇವೆ ಸರ್, ಕಾಯೇ ಕಟ್ ಮಾಡ್ತೇವೆ ಸರ್ ನಾವು.
ಹಾಂ ಸರ್. ಕಾಯ್ಬೇಕು ಸರ್. ಹಾಂ ಹಾಂ
ಯಾಕಂದ್ರೆ ಹಣ್ಣನ್ನು ತೊಗೊಂಡು ಇಟ್ಕೊಂಡ್ರೆ ಅದೇನಾಕತ್ತಪ್ಪ ಅಂದ್ರೆ ಜಾಸ್ತಿ ದಿವ್ಸ ಇಡೋಕ್ಕಾಗಲ್ಲ, ನಾವು ಕಾಯನ್ನು ಕಟ್ ಮಾಡ್ತೇವೆ ಸರ್.
ಹಾಂ ಸರ್. ಹಾಂ ಓ
ಇದು ನೋಡಿ ಸರ, ಇದು ಸು ಇದು ಈ ಪೌಡ್ರನ್ನು ಯೂಸ್ ಮಾಡೋದ್ರಿಂದ ಶುಗರ್ ಹತೋಟಿಗೆ ಬರುತ್ತೆ, ಬಿ ಪಿ ಹತೋಟಿಗೆ ಬರುತ್ತೆ, ವೆರಿಕೋಸು, ಸೋರಿಯಾಸಿಸ್ಸು, ಥೈರಾಯ್ಡು, ಆಮೇಲೆ ಡೈಜೆಷನ್ ಸಿಸ್ಟಮು ಇಂಪ್ರೂವ್ಮೆಂಟ್ ಆಗುತ್ತೆ, ಆಮೇಲೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಆಮೇಲೆ ಆ್ಯಸಿಡಿಟಿ ಇದ್ದರೆ ಆ್ಯಸಿಡಿಟಿ ಹೋಗುತ್ತೆ ಸರ್. ಇದು ಕಂಟಿನ್ಯೂ ಆಗಿ ಶುಗರು ಮತ್ತು ಬಿ ಪಿ ಇರ್ತಕ್ಕಂಥ ಯಾರೇ ಇದ್ರೂ ಸೊ ಅವರು ನೀ ಅದು ನಮ್ಮ ಜಾಕ್ಫುಡ್ಸ್ ಹಲಸಿನ ಪೌಡ್ರನ್ನು ಯೂಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ಬರುತ್ತೆ ಸರ್.
ಹಾಂ
ಇದಕ್ಕೆ ಪ್ರೂಫ್ ಇದೆ ಸರ್ ನಮ್ಮ ಹತ್ರ, ಆಲ್ರೆಡಿ ನಾವು ಕೊಟ್ಟಿದ್ದೀವಿ.
ಹಾಂ
ಸುಮಾರು ಜನ ನಮ್ಮಂತ ಕ್ರೀ ಆರ್ಡರ್ ಡೈಲಿ ತೊಗೊತಾ ಇದ್ದಾರೆ.
ಹಾಂ ಹಾಂ
ಸೊ ಮಿನಿಮಮ್ ನಮ್ಮಿಂದನ ಇವಾಗ ಮಿನಿಮಮ್ ಅಂದ್ರೂ ಏನೋ ಕಮ್ಮಿ ಇಲ್ಲ ಅಂತ ನೂರಿಂದ ನೂರೈವತ್ತು ಕೆ ಜಿ ಒಂದು ತಿಂಗಳಿಗೆ ನಮ್ಗೆ ಸೇಲ್ ಆಗುತ್ತೆ ಸರ್, ನನ್ನ ಕಡೆಯಿಂದ, ಒಬ್ಬನ ಕಡೆಯಿಂದ.
ಓ
ಈಗ ಆಲ್ರೆಡಿ ರನ್ನಿಂಗ್ ಇದೆ sir product, but ಆನ್ಲೈನಲ್ಲಿಲ್ಲ.
running start sir. ಹಾಂ ಸರ್.
ಬಟ್ ಇವಾಗ ನಮ್ಮದು ಸ್ವಲ್ಪ ಆ ಕಡೆ ಈ ಕಡೆ ಬರ್ತಾ ಇದೆಯಲ್ಲ, ಅದರಿಂದ ನಾವು ರೆಡಿ ಮಾಡಿ ಕೊಡ್ತಾ ಇದ್ದೇವೆ.
ಹಾಂ ಸರ್.
ನಾವು ಮುಟ್ಟಿಸ್ತೇವೆ ಸರ್, ಅದೇನು ಹಂಡ್ರೆಡ್ ಪರ್ಸೆಂಟ್ ತೊಗೋಬೋದು ಸರ್ ರೈತರು.
ಸರ್ ಈಗ ರೈತರಿಗೆ ಈಗ ನೀವು ಎಷ್ಟು ಎಕರೆ ಆಲ್ರೆಡಿ ನಾಟಿ ಮಾಡಿಸಿರ್ಬೋದು ಸರ್?
ಸರ್ ನಮ್ಮದು ಆಲ್ರೆಡಿ ಕರ್ನಾಟಕದಾಗ ಇದು ನಮ್ಮದು ಪ್ರಾಜೆಕ್ಟ್ ಬಂದು ಸರ, ಇದು ಟೆನ್ ತೌಸಂಡ್ ಎಕರೆ ಪ್ರಾಡಕ್ಟ್ ನಮ್ಮ ಕರ್ನಾಟಕಕ್ಕೆ ಸರ.
ಹತ್ತು ಸಾವಿರ ಎಕರೆ ಸರ್.
ಹತ್ತು ಸಾವಿರ ಎಕರೆ ಆಲ್ರೆಡಿ ಐದು ಸಾವಿರ ದಾಟೈತೆ ಸರ್, ಐದು ಸಾವಿರ ದಾಟೈತೆ ಸರ್, ದಾಟೈತೆ.
ಐದು ಸಾವಿರ ದಾಟಿ ಸರ್. ಓಹೋ ಸರ್, ನಿಮ್ಮ ಕೇಂದ್ರ ಎಲ್ಲ ಕೊಪ್ಪಳ ಸರ್, ಆದ್ರೆಲ್ಲ
ನಮ್ಮ ಈ ಪ್ರಪ್ರಥಮವಾಗಿ ನಮ್ಮ ಕರ್ನಾಟಕದಲ್ಲೇ ನಮ್ಮ ಫ್ಲೋರೋಜಾ ಅಗ್ರೋ ಸೊಲ್ಯೂಷನ್ ಹೆಡ್ ಆಫೀಸ್ ಅಂದ್ರೆ ಸರ್ ಕೊಪ್ಪಳನ ಸರ್. ಈಗ ಫಸ್ಟ್ ಆಲ್ರೆಡಿ ಓಪನ್ ಆಗೈತಿ, ಜಮೀನು ಖರೀದಿ ಆಗೈತಿ, ಬೈಬ್ಯಾಕಿಗೆ ಏನು ಸಮಸ್ಯೆ ಇಲ್ಲ, ರೈತರು ಯಾವುದೇ ಮುಜುಗರ ಇಲ್ಲದೆ ಆರಾಮಾಗಿ ಬೆಳಿಬೋದು ಸರ್, ಏನು ಸಮಸ್ಯೆ ಇಲ್ಲ ಸರ್.
ಕೊಪ್ಪಳ ಸರ್. ಫ್ಯಾಕ್ಟ್ರಿನ ರೆಡಿ ಐತೆ ಸರ್. ಈಗ ಸರ್ವೇ ಸಾಮಾನ್ಯ ಎಲ್ಲವೂ ನಮ್ಮ ಕೊಪ್ಪಳದಲ್ಲಿ ಒಂದು ವರ್ಷದ ಗಿಡ ಅದಾವ
ಅದಾವ ಸರ್ ನಮ್ಮ ಕೊಪ್ಪಳದಲ್ಲಿ ಒಂದು ಒಂದು ವರ್ಷದ ಗಿಡ ಅದಾವ ಸರ್.
ಸರ್. ಎಷ್ಟು ದಿನಕ್ಕೆ ಇನ್ನೂ ಕಟಾವಿಗೆ ಬರ್ಬೋದು ಇವು?
ಸರ್ ಇದು ಆಲ್ರೆಡಿ ಒಂದು ವರ್ಷ ಎರಡು ತಿಂಗಳಾಗೈತೆ ಅಂದ್ರೆ ಸರ್ ಎರಡೂವರೆ ವರ್ಷದ ಮಟ್ಟ ಸ್ಟಿಮ್ ದಪ್ಪ ಆಗ್ಬೇಕು ಸರ್. ಸ್ಟಿಮ್ ದಪ್ಪ ಆಯ್ತಂದ್ರೆ ನಾವು ಕಾಯಿ ಕಟ್ ಮಾಡ್ತೇವೆ.
ಈಗ ಆಲ್ರೆಡಿ ಕಾಯಿ ಜಗ್ಗದ ಸರ್ ಈಗ ಆಲ್ರೆಡಿ.
ಜಾಗ ಭಾಳ ಅದಾವ ಸರ್, ಇವ್ರು ಕಾಯಿ ಕಟ್ ಮಾಡಿ ಒಗಿಬೇಕು.
ಹೌದು ಹೌದು ರೀ, ಇವೆಲ್ಲ ಕಾಯಿ ಅದಾವ ನೋಡಿ ಸರ್.
ಈ ಕಾಯಿ ಕಟ್ ಮಾಡಿ ಒಗಿಲ್ಲ ಅಂದ್ರೆ ಸರ್ ಇದು ಗ್ರೋತ್ ಆಗಲ್ಲ ಗಿಡ.
ಹಾಂ
ಸೊ ನಾವು ರೈತರಿಗೆ ಆಲ್ರೆಡಿ ಹೇಳಿದ್ದೇವೆ, ಸೊ ಕಾಯಿ ಕಟ್ ಮಾಡಿ ಒಗಿರಿ ಅಂತಂದು ಅವ್ರು ಒಗಿತಾರಂತ ಸರ್ ಹೇಳಿದಾರೆ.
ಹಾಂ ಸರ್.
ಸೊ ಓ ಹೌದು ಹೌದು ಸರ್.
ಒಂದೊಂದೆಲ್ಲ ಬಡ್ಡೆ ಅನ್ನೋದು ನೋಡ್ಯಾರ ಸರ್ ಟೆಸ್ಟಿಗೆ ಯಾವ ಥರ ಆಗುತ್ತೆ ಅಂತೇಳಿ.
ನೋಡಿ ಹಂಗೆ ಬಿಟ್ಟಿದ್ದಾರೆ ಸರ್. ಅವ್ರಿಗೆ ಡೌಟ್ ಇತ್ತು ಸರ್, ಇದು ಕಾಯಿ ಬಿಡ್ತತ್ತೋ ಇಲ್ಲ ಅಂತ ಚೆಕ್ ಮಾಡೋಕ್ಕೋಸ್ಕರ ಕಾಯಿ ಬಿಟ್ಟಿದ್ದಾರೆ.
ಹಾಂ, ಒಂದೊಂದೊಂದು ಬಿಟ್ಕೊಂಡ್ರೆ ಸರ್ ಅವ್ರು.
ಇನ್ಮೇಲೆ ಆರಾಮಾಗಿ ಕಟ್ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ
ಹ್ಞೂ ಇವ್ರು ನಮ್ಮ ಪ್ರಗತಿಪರ ರೈತರು ಸರ್.
ಹಾಂ ಹಾಂ
ಇವರು ಮುಂಡ್ರಿಗೇರು ಎಸ್ ವಿ ಪಾಟೀಲ್ ಅಂತ ಸರ್, ತುಂಬ ಪ್ರಗತಿಪರ ರೈತರು, ಒಳ್ಳೆ ಚೆನ್ನಾಗಿ ಬೆಳೆದಿದ್ದಾರೆ.
ಹಾಂ ಹಾಂ ಸರ್.
ಮುಂದೆ ರೈತರಿಗೆ ಸಹ ಇವರು ಬಂದಂಥ ರೈತರಿಗೆ ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ ಸರ್, ಇಲ್ಲಿ ಯಾವ ಥರ ಕಾಯಿ ನೋಡಿ ಸರ್,
ಸರ್ ಎಲ್ಲವೂ ಈ ಸದ್ಯ ಕಡಿಮೆ ಅಂದರೆ ಅದು ಎಷ್ಟು ಕೆ ಜಿ ಭಾರ ಇರ್ಬೋದು ಸರ್ ಅದು?
ಇಲ್ಲಿ ನೋಡಿ ಸರ್. ಸರ ಮಿನಿಮಮ್ ಅಂದ್ರೆ ಸರ ಇದು ಒಂದು ನೋಡಿ ಸರ
ಹಾಂ ಸರ್,
ಎಂಟು ಕೆ ಜಿ ಐತೆ ನೋಡಿ ಸರ್. ಎಂಟು ಕೆ ಜಿ ಐತೆ ನೋಡಿರಿ ಪಕ್ಕ, ಎಂಟು ಕೆ ಜಿ ಐತೆ ನೋಡಿ ಸರ್.
ಎಂಟು ಕೆ ಜಿ ಸರ್. ಹೋ ಸರ್, ಈಗ ಸದ್ಯ ನೀವು ಕೆ ಜಿ ಲೆಕ್ಕ ಹಾಕ್ಕೊಂಡ್ರೆ ಒಬ್ಬ ರೈತಂದ ಹೆಂಗೆ ಸರ್ ಈಗ ಅದು ವ್ಯಾಲ್ಯೂಯೇಷನ್?
ಹ್ಞೂ ಸರ್. ಕೆ ಜಿಗೆ ಸರ ನಾವು agreement one nine nineteen six act ಪ್ರಕಾರ ನಾವು ಅಗ್ರಿಮೆಂಟ್ ಇದು ಮಾಡಿದ ಪ್ರಕಾರ ಮೂವತ್ತು ರೂಪಾಯಿ ಕೆ ಜಿ ಹಂಗೆ ನಾವು ಬೈ ಬ್ಯಾಕ್ ಮಾಡ್ಕೊತೇವೆ.
ಹಾಂ
ಕಟ್ಟಿಂಗು ನಮ್ಮದೇ ಇರುತ್ತೆ, ಟ್ರಾನ್ಸ್ಪೋರ್ಟು ನಮ್ಮದೇ ಇರುತ್ತೆ ಸರ್. ನಾವು ಮೂವತ್ತು ರೂಪಾಯಿ ಕೆ ಜಿ ಹಂಗೆ ಬೈ ಬ್ಯಾಕ್ ಮಾಡ್ಕೊಂಡು
ಸರ್ ಅಂದಾಜು ಈಗ ಒಂದು ಎಂಟುನೂರ ಇಪ್ಪತ್ನಾಲ್ಕು ಎರಡು ನೂರ ನಲ್ವತ್ತು ರೂಪಾಯಿ ಒಂದು ಕಾಯಿ ಸರ್.
ಎರಡು ನೂರ ನಲ್ವತ್ತು ರೂಪಾಯಿ ಒಂದು ಕಾಯಿಂದ ಬಂತು ಸರ್. ಹೌದು ಸರ್, ಹೌದು ಸರ್.
ಹೋ,
ಮಿನಿಮಮ್ ಅಂದ್ರೆ ಒಂದು ವರ್ಷಕ್ಕೆ ಒಂದು ಗಿಡದಿಂದ ಇಪ್ಪತ್ತರಿಂದ ಮೂವತ್ತು ಕಾಯಿ ಸಿಗ್ತದೆ ಸರ್, ಎರಡೂವರೆ ವರ್ಷ ಆಗಿಂದ.
ಇನ್ ಇಂಥವು ಸರ್
ಹೌದು ಹೌದು ಹೌದು. ಮಿನಿಮಮ್ ಅಂದ್ರೆ ಒಂದು ಗಿಡಕ್ಕೆ ಆರಾಮ್ ಮೂರಿಂದ ಮೂರುವರೆ ಸಾವಿರ ರೂಪಾಯಿ ಪ್ರಾಫಿಟ್ ಆರಾಮ್ ತಕ್ಕೋಬೋದು ಸರ್.
ಒಂದು ಗಿಡಕ್ಕೆ ಮೂರುವರೆ ಸಾವಿರ ಸರ್ ಒಂದು ಗಿಡಕ್ಕೆ.
ಹೌದು ಹೌದು ಸರ್. ಒಂದು ಆರಾಮ್ ತೊಗೋಬೋದು, ಒಂದು ಗಿಡಕ್ಕೆ ಮೂರುವರೆ ಸಾವಿರ ರೂಪಾಯಿ ಪ್ರಾಫಿಟ್ ತೊಗೋಬೋದು.
ಓ, ಒಂದು ನೂರು ಗಿಡಕ್ಕೆ ಸರ್.
ಒಂದು ಎಕರೆಗೆ ಸರ, ಒಂದು ಎಕರೆಗೆ ಅಂದ್ರೆ ಎಷ್ಟಾಯ್ತು ಸರ್? ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿ ಇಯರ್ಲಿ ಇನ್ಕಮ್ ಸರ್ ಇವ್ರಿಗೆ. ಆಮೇಲೆ ಸರ್ ಇದು ಯಥೇಚ್ಛವಾಗಿ ನೀರು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಇದಕ್ಕೆ.
ಇಲ್ಲ ಸರ್, ಡ್ರಿಪ್ ಹೆಂಗದ ಸರ್? ಎಲ್ಲ ಎಲ್ಲ ಡ್ರಿಪ್ ಸರ್.
ನೋಡಿ ಸರ್, ಅದ ನೋಡಿರಿ ಸರ್ ಡ್ರಿಪ್ ಎಲ್ಲ ಡ್ರಿಪ್ ಯಥೇಚ್ಛಕೊಂಡು ನೀರು ಕೊಡೋಂಥ ಅವಶ್ಯಕತೆ ಇಲ್ಲ. ಗಿಡ ಒಂದು ಮೂರು ನಾಲ್ಕು ಐದು ವರ್ಷ ಆಯ್ತಂದ್ರೆ ನೀರು ಆರಾಮಾಗಿ ಇಪ್ಪತ್ತು ವರ್ಷಕ್ಕೆ ಒಂದು ತಿಂಗಳಿಗೆ ಒಂದ್ಸಲ ನೀರು ಕೊಡ್ಬೋದು, ಏನು ಸಮಸ್ಯೆ ಏನಿಲ್ಲ.
ಹಾಂ ಸರ್, ಒಣ ಬೇಸಾಯಕ್ಕೆ ಸೂಕ್ತ
ಒಣ ಬೇಸಾಯಕ್ಕೆ ಸರ ಬೋರ್ ಇರ್ಬೇಕು, ಡ್ರಿಪ್ ಮಾಡ್ಕೋಬೇಕು. ಬಟ್ ಮಳೆ ನೀರು ಆಶ್ರಿತ ಇಲ್ಲ, ಬೋರ್ ಕಂಪಲ್ಸರಿ ಇರ್ಬೇಕು.
ಸರ್. ಈಗ ನಾವು ನೋಡಿದ್ರೆ ಹಲಸು ಅನ್ನೋ ಪದನ ಮಲೆನಾಡು ಕೋಸ್ಟಲ್ ಪ್ರದೇಶದಲ್ಲಿ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ ಸರ.
ಹೌದು ಸರ್.
ಇವು ನಮ್ಮ ಉತ್ತರ ಕರ್ನಾಟಕ ಹೇಳಿ ಕೇಳಿ ಬಿಸಿಲಾಡು ಸರ್.
ಮಾಡಿಸಿದ ಬೆಳೆ ನೋಡ್ರಿ ಸರ್, ಇದು ಈ ಉತ್ತರ ಕರ್ನಾಟಕಕ್ಕೆ ಹೈಯೆಸ್ಟ್ ಇಳುವರಿ ಬರ್ತ ಬರ್ತಕ್ಕಂಥ ಏಕೈಕ ಹಣ್ಣಿನೆಲೆ ಬೆಳೆ ಅಂತಂದ್ರೆ ಹಲಸು ಸರ್.
ಹಾಂ
ಹಲಸು ಇದು ನಮ್ಮ ಉತ್ತರ ಕರ್ನಾಟಕದಾಗ ಯಾವುದೇ ಭೂಮಿಯಲ್ಲಿ ರೆಡ್ ಸಾಯಿಲ್ ಇದ್ರೆ ಇನ್ನೂ ಭಾರಿ ಬೆಸ್ಟ್. ಎಲ್ಲರ ಆಗಲಿ ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಒಂದು ನಾಲ್ಕೈದು ವರ್ಷ ಬೆಳೆಸಿಂದ ಇದಕ್ಕೆ ಆರಾಮಾಗಿ ಹದಿನೈದು ವರ್ಷ ಇಪ್ಪತ್ತು ವರ್ಷಕ್ಕೆ ಒಂದ್ಸಲ ನೀರು ಕೊಡ್ಬೋದು ನೋಡಿ ಸರ್ ಇದಕ್ಕೆ.
ಸರ್, ಇಲ್ಲಿ ರೈತರು ಏನು ವಿಶೇಷ ಅಂತ ಸರ, ನಿಮ್ಮ ಹಲಸಿನ ಜೊತೆಗೆ ಇದನ್ನು ಬೆಳ್ಕೊಂಡ್ರೆ ಸರ್ ಮೋಸಂಬಿ.
ಹಾಂ ಸರ್. ಮೋಸಂಬಿ ಸಹ ಬೆಳೆದಾರ ನೋಡಿ ಸರ್, ಇದು ಆರ್ಗ್ಯಾನಿಕ್ ಪದ್ಧತಿಯಲ್ಲೇ ಬೆಳೆದಾರ ನೋಡಿ ಸರ್ ಇದು.
ಹಾಂ ಸರ್, ಹಾಂ ಸರ್. ಈ ಮೋಸಂಬಿ ಸರ್ ನೀವು ಹಲಸಿಗೆ ಏನು ತೊಂದರೆ ಕೊಡಲ್ಲ,
ಹಾಂ ಸರ್. ಯಾವುದು ನೋಡಿ ಸರ್, ಅವ್ರು ಗ್ಯಾಪ್ ಬಿಟ್ಟಿದ್ದಾರೆ ನೋಡಿ ಸರ್. ಈ ಗಿಡದಿಂದ ಈ ಗಿಡಕ್ಕೆ ಸರ ಸ್ವಲ್ಪ ಹೆಚ್ಚು ಕಮ್ಮಿ ನೋಡಿ ಸರ್, ಆ ಗಿಡದಿಂದ ಹದಿನಾರು ಫುಟ್ ಹದಿನಾರು ಫುಟಿಗೆ ಮಾಡ್ಯಾರ ಸರ್ ಇವ್ರು ರೈತರು ಮಾಡ್ತೇವೆ ಅಂತಂದು.
ಎಷ್ಟು ಚಂದ ಐತೆ ಸರ್. ಹಾಂ ಸರ್, ಎಂಟು. ಹೌದು ಸರ್, ಹೌದು ಸರ್, ಹೌದು ರೀ.
ಆ ಗಿಡದಿಂದ ಈ ಗಿಡಕ್ಕೆ ಎಂಟು ಫೂಟು, ಈ ಗಿಡದಿಂದ ಎಂಟು ಫೂಟು ಒಂದು ಬೆಡ್ ಮಾಡ್ಯಾರ ಸರ್.
ಎಂಟು ಏನು ಸಮಸ್ಯೆನೇ ಇಲ್ಲ.
ಯಾವುದು ಸಮಸ್ಯೆನೂ ಆಗ್ತಾ ಇಲ್ಲ, ಏನು ಸಮಸ್ಯೆ ಇಲ್ಲ ಸರ್, ಆರಾಮಾಗಿ ಬೆಳಿಬೋದು. ಈ ಥರ ಬೆಳ್ಕೊ ಬೆಳ್ಕೊಬೋದು ನೋಡ್ರಿ. ನೋಡಿ ಸರ್, ಈಗ ಹಲಸಿನ ಗಿಡಕ್ಕೆ ಏನು ತೊಂದರೆನಾಗಿಲ್ಲ. ಇದಕ್ಕೆ ಸಪ್ರೇಟಾಗಿ ಡ್ರಿಪ್ ಮಾಡಿದಾರೆ, ಇದಕ್ಕೆ ಸಪ್ರೇಟಾಗಿ ಡ್ರಿಪ್ ಮಾಡಿದ್ರೆ ಅದಕ್ಕೆ ಸಪ್ರೇಟಾಗಿ ಡ್ರಿಪ್ ಮಾಡಿದಾರೆ.
ಈ ಉತ್ತರ ಕನ್ನಡ ಮೋಸಂಬಿನೂ ಬೆಳಿಬೇಕ ಬೆಳಿಬೋದು ಅಂದಾಗ ಸರ್ ಇದು ನಾವು ಕಣ್ಣಾರೆ ಪ್ರೂಫ್ ಸರ್.
ಹೌದು, ಹಂಡ್ರೆಡ್ ಪರ್ಸೆಂಟ್ ಬೆಳಿಬೋದು ನೋಡಿ ಸರ್. ಈಗ ನಿಮ್ಗೆ ನಿಮ್ಗೆ ಪ್ರೂವ್ ಆಗಿದೆ ನೋಡಿ ಸರ್, ಎಲೆ ಯಾವ ಥರ ಇದೆ.
ಹೌದು ಸರ್, ಕಾಯಿ ಅದಾವೆ ಸರ್, ಅಲ್ಲಿ ಎರಡು ಮೂರು ಎರಡು ಮೂರು ಕಾಯಿ ಬಿಟ್ಟವು ಸರ್.
ಹಾಂ ಹೌದು ಹೌದು, ಕಾಯಿ ಬಿಟ್ಟಿದೆ, ಎಲ್ಲ ಬಿಟ್ಟಿದೆ, ಆರಾಮ್ ಬೆಳಿಬೋದು ಸರ್.
ಆಮೇಲೆ ಸರ್ ಇದು ನಿಮ್ಮ ಸಲಹೆನಾ ಅಥವಾ ಅವ್ರದ್ದು ಸ್ವಂತ ಪ್ಲಾನ್?
ನಾವು ಏನಂದ್ರೆ ಸರ್ ಇವ್ರದ್ದು ಓನ್ ಪ್ಲ್ಯಾನ್ ಇದು, ಅವ್ರ ಪ್ರಗತಿಪರ ರೈತರು ಸರ್.
ಓನ್ ಪ್ಲಾನ್.
ಏನು ಮಾಡಿದ್ರೆ ಏನಾಗುತ್ತೆ ಅಂತ ಮುನ್ನೆಚ್ಚರಿಕೆ ಆಯ್ತು ಅವ್ರ ಪ್ಲ್ಯಾನ್ ಸರ್. ಅವ್ರ ಪ್ಲಾನ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೈತೆ ನೋಡಿ ಸರ್ ಇಲ್ಲಿ.
ಹಾಂ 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 ಸರ್.
ಸರ್.
ಸರ್ ಈಗ ಹಲಸಿಗೆ ಬಂದ್ಬಿಡೋಣ ಸರ್. ಈ ಹಲಸು ಸರ ಈಗ ನಾವು ಮಾರ್ಕೆಟ್ ಆಯ್ತು, ಮಾರ್ಕೆಟ್ ಬೈ ಆಯ್ತು ಅಂತಂದರೆ ಅದು ನೀವೊಂದು ಇಪ್ಪತ್ತ್ಮೂರು ಎಕರೆದಲ್ಲಿ ಅದು ಸ್ಟಾರ್ಟ್ ಆಯ್ತು ಸರ.
ಹ್ಞೂ ಸರ್.
ಈಗ ಒಂದು ಐದು ಸಾವಿರ ಎಕರೆನ ಆಯ್ತು ಸರ್. ಇನ್ನೂ ಜನ ನಾವು ಹಾಕ್ತೀವಂದ್ರೆ
ಇಲ್ಲ ಸರ್, ನಮ್ಮದು ಟೆನ್ ತೌಸಂಡ್ ಎಕರೆ ಪ್ರಾಡಕ್ಟ್ ಪ್ರಾಜೆಕ್ಟ್ ಐತೆ ಸರ್.
ಹ್ಞೂ
ನಾವು ಟೆನ್ ತೌಸಂಡ್ ಎಕರೆ ನಮ್ಮ ಕರ್ನಾಟಕದಲ್ಲಿ ಕ್ಲೋಸ್ ಆಯ್ತು ಅಂದ್ರೆ ನಾವು ಕ್ಲೋಸ್ ಮಾಡಿಬಿಡ್ತೇವೆ ಸರ್.
ಹ್ಞೂ ಹ್ಞೂ ಸರ್ ನಮ್ಮ ಕರ್ನಾಟಕ ಅಂದ ಕೂಡ ಇಡೀ ಸ್ಟೇಟಿಗೆ ಯೂಸ್ ಮಾಡ್ತಾರೆ, ಅದು ಬರೀ ಉತ್ತರ ಕರ್ನಾಟಕ ಅಷ್ಟೇ?
ಸಾಕು ಸರ್. ಸರ್ ಇಡೀ ಸ್ಟೇಟ್ಗೆ ಟೆನ್ ತೌಸಂಡ್ ಎಕರೆ ಸರ್ ಇದು.
ಹೋ
ಇಡೀ ಟೆನ್ ತೌಸಂಡ್ ಎಕರೆ ನಮ್ಮ ಕೊಪ್ಪಳ ಭಾಗಕ್ಕೆ ಒಂದು ಮೂರು ಸಾವಿರ ಎಕರೆ ಮಾಡ್ತೇವೆ ಸರ್ ನಾವು. ಮೂರು ಸಾವಿರ ಎಕರೆ, ಹೌದು ಸರ್, ಮೂರು ಸಾವಿರ ಎಕರೆ ಮಾಡ್ತೇವೆ ಸರ್.
ಹೋ ಕೊಪ್ಪಳ ಭಾಗಕ್ಕೆ ಮೂರು ಸಾವಿರ ಹಾಂ ಹಾಂ ಹಾಂ
ಇಲ್ಲಿ ಗದಗ ರೈತರಾಗಲಿ, ಕೊಪ್ಪಳ ರೈತರಾಗಲಿ, ಹಾವೇರಿ ರೈತರಾಗಲಿ, ಆಮೇಲೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ರೈತರು ಯಾವುದೇ ರೈತರಿದ್ರು ಸಹ ಯಾವುದೇ ಮುಜುಗರ ಪಡೆದ ಆರಾಮಾಗಿ ಬೆಳಿಬೋದು ನೋಡಿ ಸರ್.
ಹಾಂ ಹಾಂ
ಏನು ಸಮಸ್ಯೆ ಇಲ್ಲ, ಯಾವುದು ಸಮಸ್ಯೆ ಇಲ್ಲ,
ಬೆಳಿಬೋದ ಸರ್. ಏನು ಬೆಳೆ ಈಗ ಸರ್ ಯಾರಾದರೂ ಮಾಡ್ಬೇಕಂತ ಅರ್ಧಂಬರ್ಧ ಮಾಡಿ ಬಿಟ್ಟವ್ರಿಗೆಲ್ಲ ಇದು ಒಂಥರ ಶಾಕ್ ಆಗಿರುತ್ತೆ, ಹೌದಲ್ಲ ಸರ್?
ಮಾದರಿ ಸರ ಇದು. ಹೌದು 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 ಸರ್. ಇಲ್ಲಿ ಆರಾಮ ಮಾಡ್ಬೋದು, ಯಾವುದು ಚಿಂತೆ ಇಲ್ಲ ಸರ್. ಇಲ್ಲಿ ಯಾವುದು ವಿಜಯ ಅಂತ ಪಡ್ತಕ್ಕಂಥದ್ದು ಇಲ್ಲ.
ಯಾಕಂದ್ರೆ ಈಗ ಒಂದು ನಂಬಿಕೆ ಏನಂದ್ರೆ ಸರ್ ಕಾಯಿ ಬಿಟ್ಟೈತಿ ಈಗ ಆಲ್ರೆಡಿ ದೊಡ್ಡ ದೊಡ್ಡ ಕಾಯಿ ಇದೆ ಸರ್.
ಕಾಯಿ ಬಿಟ್ಟೈತಿ. ಆಮೇಲೆ ನಮ್ಮದು ಬೈ ಬ್ಯಾಕ್ ಆಲ್ರೆಡಿ ತಮಿಳ್ನಾಡಲ್ಲಿ ಆಗೈತಿ ಬೈ ಬ್ಯಾಕ್. ನಾವು ಬೈ ಬ್ಯಾಕ್ ಮಾಡಿದ್ದೀವಿ.
ಹಾಂ ಹಾಂ
ನಮ್ದು ಆಲ್ರೆಡಿ ನಾವು ಓನ್ ಲ್ಯಾಂಡಲ್ಲಿ ಆಫೀಸು ಮಾಡಿದ್ದೀವಿ, ನಾವು ಜಮೀನು ತೊಗೊಂಡಿದ್ದೀವಿ, ಖರೀದಿ ಆಗೈತಿ. ವಿತಿನ್ ಒಂದು ತ್ರೀ ಫೋರ್ ಮಂತ್ಸಲ್ಲಿ ಆರಾಮ್ ನಮ್ಮ ಸೆಟಪ್ ಆಗುತ್ತೆ ಸರ್ ಎಲ್ಲ.
ಹಾಂ ಹಾಂ ಸರ್.
ಏನು ಸಮಸ್ಯೆ ಇಲ್ಲ, ಯಾವುದು ಸ ಯಾವುದು ಸಮಸ್ಯೆ ಇಲ್ಲದೆ ಬೆಳೆಯೋದು. ಕೊಪ್ಪಳದಲ್ಲಿ ಆಲ್ರೆಡಿ ಎಲ್ಲ ಸರ್ಟಿಫಿಕೇಟ್ ಎಲ್ಲ ಆಗಿಬಿಟ್ಟೈತೆ ಸರ್.
ಸರ್ ಇದಕ್ಕೇನು ರೋಗ ಈಗ ನೀವು ಕಂಡಂತ?
ಆಲ್ಮೋಸ್ಟ್ ಆಗಿ ಇದಕ್ಕೆ ಯಾವುದು ರೋಗ ಬರಲ್ಲ ಸರ್. ನೂರಕ್ಕೆ ಇದಕ್ಕೆ ನೂರಕ್ಕೆ ಎಂಬತ್ತೊಂಬತ್ತು ಪರ್ಸೆಂಟ್ ರೋಗನ ಬರಲ್ಲ, ಇಪ್ಪತ್ತು ರೋಗನ ಬರಲ್ಲ ಸರ್. ಇದಕ್ಕೆ ರೋಗನ ಬರಲ್ಲ. ಇದಕ್ಕೆ ಏನು ಸರ, ಸಗಣಿ ಗೊಬ್ಬರ, ನಮ್ಮದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಕೊಟ್ಕೊಂಡು ಬೆಳೆಸೋದಷ್ಟೇ ಸರ್. ಆಮೇಲೆ ಹಲಸ್ನ್ಯಾಗ ಹಾಲು ಬರ್ತದೆ ಸರ್. ಹಾಲು ಬರೋದ್ರಿಂದ ರೋಗನ ಬರಲ್ಲ ಸರ್ ಇದಕ್ಕೆ.
ಹಲಸಿನ ಹಾಲು ಬರೋದ್ರಿಂದ ರೋಗ ಬರಲ್ಲ ಸರ್.
ಹಾಲು ಬರ್ತದೆ ಸರ್, ಅದಕ್ಕೆ ರೋಗ ಬರಲ್ಲ ಸರ್. ನೋಡಿ ಯಾವುದು ತಿನ್ನಲ್ಲ ನೋಡಿ ಸರ್. ಇಲ್ಲಿ ನೋಡಿರಿ ಸರ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡಿರಿ ಸರ್, ಹಾಲು ಬಂತು ರೀ ಸರ್.
ಹೌದು ಸರ್.
ಇದು ಹಾಲು ಬಂದ್ಕೆ ಏನಾಕತಿ, ಇದಕ್ಕೆ ಯಾವುದು ಕೀಟನಾಶಕ ಬಂದು ಇದಕ್ಕೆ ಇದು ಆಗಲ್ಲ ಸರ್.
ಹಾಂ ಸರ್.
ಯಾಕಂದ್ರೆ ಹಾಲು ಬರ್ತದಲ್ಲ ರೀ, ಹಾಲು ಬರೋದ್ರಿಂದ ಅದು ಯಾವುದು ಟಚ್ ಮಾಡಲ್ಲ.
ಹಾಂ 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 ಸರ್. ಹಾಂ ಹಾಂ
ಸೊ ಅದಕ್ಕೋಸ್ಕರ ನೋಡಿ ಸರ, ಎಕ್ಸ್ಪೆನ್ಸಲ್ಲಿ ಅತಿ ಕಡಿಮೆ ಖರ್ಚು.
ಹ್ಞೂ
ಆಮೇಲೆ ಎಲ್ಲ ಭೂಮಿಯಲ್ಲಿ ಹೊಂದಾಣಿಕೆಂದು ಬೆಳೆ ಅಂದ್ರೆ ಏಕೈಕ ಬೆಳೆ ಅಂದ್ರೆ ಅದು ಹಲಸು ಮಾತ್ರ ಸರ್, ಹಲಸು ಸರ್.
ಹಲಸು ಸರ್. ಸರ್ ಸರ್ ಈಗ ನಮ್ಮದು ರೋಗ ಇಲ್ಲ ಅಂದ ಆಯ್ತು ಸರ್.
ಓಕೆ,
ಸಸಿ ತಂದು ಹಚ್ಚಿದ್ವಿ, ಗೊಬ್ಬರ ಯಾವ ಥರ ಗೊಬ್ಬರ ನಿರ್ವಹಣೆ ಮಾಡಬೇಕು?
ಹ್ಞೂ ಸರ. ಇದಕ್ಕೆ ಏನು ಮಾಡೋಕಂದ್ರೆ ಫಸ್ಟ್ ನಾವು ಭೂಮಿನ ಕರೆಕ್ಟಾಗಿ ಹದವಣಿಗೆ ಮಾಡ್ಕೋಬೇಕು ಸರ್.
ಹ್ಞೂ ಸರ್.
ಇದಕ್ಕಾದಂಥ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಯೂಸ್ ಮಾಡ್ಬೇಕು ಸರ್. ಟ್ರೈಕೋಡರ್ಮಾ ಆಗಲಿ, ಸೋಡೋಮೋನಸ್ ಆಗಲಿ, ಬೆಸಿಲಿಸ್ ಆಗಲಿ, ಮೆಟ್ರೇಜಿಯಮ್ ಆಗಲಿ.
ಹ್ಞೂ ಸರ್.
ಸೊ ಇವನ್ನೆಲ್ಲ ಲಿಕ್ವಿಡ್ ರೂಪದಲ್ಲಿ ತೊಗೊಂಬಂದು ಇಟ್ಕೋಬೇಕು ಸರ್. ತೊಗೊಂಬಂದು ಇಟ್ಕೊಂಡು ಕರೆಕ್ಟಾಗಿ ಒಂದು ಎರಡು ಫೂಟ್ ಅಡಿ ತಗ್ಗ ತೋಡಿ ಅದರಲ್ಲಿ ನಮ್ಮ ಸಗಣಿ ಗೊಬ್ಬರ ಮತ್ತು ಮಣ್ಣು ಇರ್ತೈತಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಗಿಡ ಹಚ್ಚಿ ಅದಕ್ಕೆ ಟ್ರೈಕೋಡರ್ಮಾ, ಸೋಡೋಮೋನಸ್ಸು, ಬೆಸ್ಲಿಸ್ ಇವನ್ನೆಲ್ಲ ಕೊಟ್ಕೋಬೇಕು ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಕೊಟ್ಕೊಂಬಿಟ್ರೆ ಯಾವುದು ರೋಗನ ಬರಲ್ಲ ಸರ್, ಏನು ಸಮಸ್ಯೆನೇ ಇಲ್ಲ, ಯಾವುದು ರೋಗ ಇಲ್ಲ ಸರ್.
ರೋಗ ಇಲ್ಲ ಸರ್, ಗೊಬ್ಬರನ ಖರ್ಚು ಕಡಿಮೆ ಸರ್.
ಹೌದು ಹೌದು ಸರ್, ಹೌದು ಸರ್.
ಒಂದು ನಾಟಿ ಮಾಡೋದೊಂದು ಬಿಟ್ರೆ
ನಾಟಿ ಮಾಡಿ ಅಷ್ಟೇ ಸ್ಟಾರ್ಟಿಂಗ್ ಅಷ್ಟೇ ಸ್ವಲ್ಪ ಖರ್ಚು ಇರ್ತದೆ ಸರ್.
ಹಾಂ ಸರ್,
ಆಮೇಲೆ ಒಂದು ಎರಡು ಮೂರು ವರ್ಷ ಖರ್ಚನ ಇಲ್ಲ ಸರ್. ಆರಾಮಾಗಿ ನೀರು ಕೊಟ್ಕೊಂತ ಇರ್ಬೋದು ಸರ್.
ಅದು ಖರ್ಚಿಲ್ಲ ಸರ್. ಹೋ ಸರ್, ಖರ್ಚು ಕಡಿಮೆ ಒಂದಂದ್ರೆ ಸರ್ ಒಂದು ಟೂ ಇಯರ್ಸ್ ಆದ ನಂತರ ಇನ್ನೂ ಖರ್ಚು ಕಡಿಮೆ ಸರ್.
ಇನ್ನೂ ಖರ್ಚು ಕಡಿಮೆ ಆಗುತ್ತೆ ಸರ್. ಏನು ಆಮೇಲೆ ಖರ್ಚು ಇಲ್ಲ ಸರ್. ಯಾಕಂದ್ರೆ ಕಟ್ಟಿಂಗ್ ನಮ್ದು ಇರುತ್ತೆ, ಟ್ರಾನ್ಸ್ಪೋರ್ಟ್ ನಮ್ದು ಇರುತ್ತೆ, ಜಸ್ಟ್ ಕಾಯಿ ಬಿಡ್ತೈತಿ. ಏನಪ್ಪ ಎರಡೂವರೆ ವರ್ಷ ಆಗಿಂದ ಏನು ಮಾಡ್ಬೇಕು ಏನಕ್ಕಂತ ಟ್ರೋನಿಂಗ್ ಮಾಡ್ಬೇಕಾಗತ್ತೆ, ಅಂದ್ರೆ ಚಾಟ್ನಿ ಮಾಡ್ಬೇಕಾಗತ್ತೆ.
ಹ್ಞೂ ಹಾಂ ಸರ್.
ಯಾಕಂದ್ರೆ ಈ ಕಾಂಡಕ್ಕೆ ಬಿಸಿಲು ಬೀಳ್ಬೇಕು ರೀ ಸರ್. ಅದು ಇದಕ್ಕೆ ಬಿಸಿಲು ಬಿತ್ತಂದ್ರೆ ಕಾಯಿ ಚೆನ್ನಾಗಿ ಕಚ್ಕೊಂತೈತೆ ಸರ್.
ಬಿ ಹಾಂ ಓ ಇದೆಲ್ಲ ಕ ಬಿಸಿಲು ಬೀಳ್ಬೇಕು ಸರ್ ಅದಕ್ಕೆ. ಹಾಂ ಹಾಂ ಸರ್.
ಹೌದು ಸರ್, ಹೌದು ಸರ್.
ಸರ್ ಈಗ ನಮ್ಗೆ ಇಳುವರಿ
ಹ್ಞೂ ಸರ್.
ವರ್ಷ ಪೂರ್ತಿ ಇರುತ್ತೆ
ಸರ ಇದು ಮಳೆ ಟೈಮಲ್ಲಿ ಕಾಯಿ ಬಿಡಲ್ಲ ಸರ್. ಇದು ಬೇಸಿಗೆ ಟೈಮ್ ಅಂತಂದ್ರೆ ವರ್ಷದಲ್ಲಿ ಮಿನಿಮಮ್ ಅಂದ್ರೆ ಒಂದು ನಾಲ್ಕರಿಂದ ಮೂರು ಮೂರರಿಂದ ನಾಲ್ಕು ಸರಿ ಕಟಿಂಗ್ ಆರಾಮ್ ಮಾಡ್ತದೆ ನೋಡಿ ಸರ್.
ಹ್ಞೂ
ಮೂರರಿಂದ ನಾಲ್ಕು ಸರಿ ಕಟಿಂಗ್ ಆಕತ್ತೆ ಸರ್ ಒಂದು ವರ್ಷದಲ್ಲಿ. ವರ್ಷದಲ್ಲಿ ಮೂರಿಂದ ನಾಲ್ಕು ಸರಿ ಕಟಿಂಗ್ ಆಕತ್ತೆ ಸರ್.
ವರ್ಷದಲ್ಲಿ ಮೂರರಿಂದ ನಾಲ್ಕು ಬೇರೆ ಆಗುತ್ತೆ. ಓ ಅಂದ್ರೆ ಮಳೆಗಾಲದಾಗ ಬಿಟ್ಟು
ನಿರಂತರ ಬೆಳೆ. ಮಳೆಗಾಲದಾಗ ಇರ್ತೈತಲ್ಲ ಸರ್, ಕಾಯಿ ಸೆಟ್ ಆಗಲ್ಲ ಸರ್ ಅದಕ್ಕೆ.
ಹಾಂ ಹಾಂ ಸರ್.
ಮಳೆಗಾಲ ಕಾಯಿ ಬಿಟ್ರೆ ಸ್ವಲ್ಪ ಸೌಳು ಬರ್ತೈತಿ, ಬಟ್ ಬೇಸಿಗೆಯಲ್ಲಿ ಮಾತ್ರ ತುಂಬ ಟೇಸ್ಟ್ ಆಗಿರ್ತೈತಿ. ನಾವೆಲ್ಲ ತಿಂದಿದ್ದೀವಿ. ಸೊ
ಸರ್ ಹಣ್ಣು ತಿನ್ಬೋದು, ಕಾಯಿ ತಿನ್ಬೋದು?
ಹಣ್ಣು ತಿನ್ಬೋದು ಸರ್, ಹಣ್ಣು ತಿನ್ಬೋದು ಸರ್.
ಹಣ್ಣು ತಿನ್ಬೋದಲ್ಲ ರೀ?
ಕೊಬ್ಬರಿ ಟೈಪ್ ಇರ್ತೈತಿ, ಆಮೇಲೆ ಗಮ್ ಲೆಸ್ ಸರ್ ಇದು, ಗಮ್ ಇಲ್ಲ ಸರ್ ಇದು, ಅಂಟ ಇರಲ್ಲ ಸರ್, ಭಾರಿ ಟೇಸ್ಟ್ ಆಗಿರ್ತೈತೆ ಸರ್.
ಹಾಂ ಹಾಂ ಹಂಟ ಇರಲ್ಲ ಸರ್ ಅದು. ಹಾಂ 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 ಸರ್.
ಒಳ್ಳೆ ಸರ್ ಇದು, ಮಾನವನಿಗೆ ತುಂಬ ಒಳ್ಳೆ ಸರ್ ಇದು. ಇದನ್ನ ತಿನ್ನೋದ್ರಿಂದ ಸುಮಾರು ಬೆನಿಫಿಟ್ಸ್ ಐತೆ ಸರ್ ಇದು.
ಯಾಕಂದ್ರೆ ಸರ್ ಆರ್ಗ್ಯಾನಿಕ್ನಾಗ ಬೆಳೆದು ಬಿಟ್ಟಿರುತ್ತೆ.
ಆರ್ಗ್ಯಾನಿಕ್ ಬೆಳೆ ಸರ್, ಯಾವುದೇ ಕೆಮಿಕಲ್ ಯೂಸ್ ಮಾಡೋಂಗಿಲ್ಲ, ಏನಿಲ್ಲ, ಆರಾಮಾಗಿ ಹಲ್ಸ್ ಬೆಳ್ತದೆ. ಇದು ಎಲ್ಲ ಹಣ್ಣಿಗಿಂತ ಶ್ರೇಷ್ಠವಾದ ಹಣ್ಣು ಸರ್ ಇದು.
ಓ ಸರ್, ಈಗ ನಾವು ನಿಮ್ಮ ಸಂಪರ್ಕಿಸ್ಬೇಕು ಹೆಂಗೆ ಸರ್?
ಸರ ನಮ್ಮ ಸಂಪರ್ಕ ಮಾಡ್ಬೇಕಂದ್ರೆ ಸರ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು sir seven eight two double nine one two zero one five sir. Twenty four bar seven ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್, ಏನು ಸಮಸ್ಯೆ ಇಲ್ಲ.
ಸರ್ ಇಪ್ಪತ್ನಾಲ್ಕು ಇಂಟು ಸೆವೆನ್.
ಇಪ್ಪತ್ನಾಲ್ಕು ಗಂಟೆ ನಮ್ಮ ಸರ್ವಿಸ್ ಇರುತ್ತೆ ಸರ್.
ಓ ಹಾಂ, ಸಸಿ ಬೇಕಂದ್ರೆ ಕೇಳ್ಬೋದು ಸರ್ ಎಲ್ಲ.
ಮಾಡ್ಬೋದು ಸರ್, ಮಾಡ್ಬೋದು ಎಲ್ಲ ಸರ್. ಇನ್ಫಾರ್ಮೇಷನ್ ಏನೋ ಬೇಕಿದ್ರೆ ಕೇಳ್ಬೋದು ಸರ್.
ಹ್ಞೂ ನೋಡಿ ಸ್ನೇಹಿತರೆ, ಇವತ್ತು ಎಲ್ಲರಿಗೆ ಡೌಟ್ ಇತ್ತು. ನಾನು ಕೊಪ್ಪಳದ ತೋ ಜಿಲ್ಲಾ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಒಂದು ಇವ್ರ ಸ್ಟಾಲ್ನಾಗ ನಾನು ಇವ್ರನ್ನ ಮಾ ಸಂದರ್ಶನ ಮಾಡಿದೆ. ಅವಾಗೂ ನೀವು ಕಮೆಂಟ್ ಹಾಕ್ತಿದ್ರಿ ಏನಂದ್ರೆ, ಇಲ್ಲ ನೀವು ಫೀಲ್ಡ್ಗೆ ಹೋಗಿ ಮಾಡಿರಿ ಅಂತಂತಂದು. ಆವಾಗ ಅವಾಗ ಸಸಿ ವಿತರಣೆ ಅಷ್ಟಾಗಿತ್ತು. ಅಂದ್ರೆ ನಾನು ಹೆಚ್ಚು ಕಮ್ಮಿ ಒಂದು ಆರು ತಿಂಗಳು ಒಂದು ವರ್ಷದಿಂದ ನಾನು ಮಾಡೀನಿ. ಅದಕ್ಕೂ ಮುಂಚೆ ಏನಂದರೆ ಸು ವಿ ಕೆ ಸೂಪರ್ ಸ್ಟಾರ್ ಇದರಲ್ಲಿ ಕಾರ್ಯಕ್ರಮದಲ್ಲಿ ಮಾಡಿದ್ದು, ಜಿಲ್ಲಾ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತರ ಒಂದು ಸ್ಟಾಲಲ್ಲಿ ಮಾಡಿದ್ದೆ. ಆ ನಂತರ ಇವತ್ತು ನಾನು ಇಲ್ಲಿ ತೋಟಕ್ಕೆ ಬಂದೀನಿ. ನೀವು ತೋಟದಲ್ಲಿ ನೀವು ನೋಡ್ಬೋದು ಯಾವ ಥರ ಇದೆ ಬೆಳೆ ಇದೆ ಅಂತಂತಂದು. ಅವರು ರೈತರು ಎರಡು ಮಲ್ಟಿ ಕ್ರಾಪ್ ಮಾಡ್ಕೊಂಡ್ರೆ, ಒಂದು ಮೋಸಂಬಿ ಜೊತೆಗೆ ಒಂದು ಹಲಸು. ಈಗ ಹಲಸು ಅವರು ಏನು ಮಾಡ್ಯಾರ, ಬರ್ತಾ ಇಲ್ಲ ಅಂತ ಒಂದು ಟೆಸ್ಟಿಗೆ ಪ್ರತಿ ಗಿಡದಲ್ಲಿ ಒಂದೊಂದು ಬಿಟ್ಕೊಂಡು ಹೋಗ್ಯಾರ.
ಹ್ಞೂ
ನೀವು ಎಲ್ಲರ ನೋಡ್ಬೋದು, ಪ್ರತಿಯೊಂದು ಗಿಡದಾಗ ಈ ಥರ ಬಿಟ್ಕೊಂಡು ಹೋಗ್ಯಾರ. ಅವೆಲ್ಲವೂ ಈ ಥರ ಸುಮಾರು ಒಂದು ಎಂಟೆಂಟು ಹತ್ತು ಕೆ ಜಿ ತೂಕಂತ ತೂಕಂತ ಅದಾವು. ನಾನು ಬರೀ ಒಂದೇ ಅಲ್ರಿ ನಾನು ಹೇಳೋದು, ಪ್ರತಿಯೊಂದು ಗಿಡದಾಗ ನೋಡ್ರಿ ಇಲ್ಲೈತಿ ಅದಾರೆ, ಅಲ್ಲಿ ಪ್ರತಿಯೊಂದು ಕೆಳಗೆ ಅವ್ರು ಬಿಟ್ಕೊಂಡು ಹೋಗ್ಯಾರ.
ಪ್ರತಿಯೊಂದು ಗಿಡದಲ್ಲಿ ಕಾಯ್ತು ನೋಡಿ ಸರ್.
ಪ್ರತಿಯೊಂದು ಗಿಡದಾಗ ಅವ್ರು ಬಿಟ್ಟಾರ. ನೀವು ಯಾವ ಗಿಡದಾಗಾರ ನೋಡ್ಬೋದು. ಇವರು ಸರ್ ಹೇಳೋ ಪ್ರಕಾರ ಅಂದ್ರೆ ಕೊಪ್ಪಳದಲ್ಲೇ ನಾವು ಮೂರು ಸಾವಿರ ಎಕರೆ ನಾವು ಇದು ಮಾಡ್ಕೊಂಡು ಸುತ್ತಲಿ ಮತ್ತು ಅಂದ್ರೆ ಹಾವೇರಿ, ಗದಗ, ವಿಜಯನಗರ, ಕೊಪ್ಪಳಕ್ಕೆ ಒಂದು ಹೇಳಿ ಮಾಡಿಸಿದ ಒಂದು ಜಾಗ ಅಂತ ಅಂತೇಳಿ ನಾವು ಅಲ್ಲೇ ಮಾಡ್ಕೊಂಡ್ವಿ. ಟೋಟಲಾಗಿ ಒಂದು ಇಪ್ಪತ್ತ್ಮೂರು ಎಕರೆದ ನಾವು ಬೈಬ್ಯಾಕ್ ಮಾಡಿಕೊಂಡು ಅಲ್ಲಿ ಫ್ಯಾಕ್ಟ್ರಿ ಮಾಡಿಕೊಂಡು ಬೇರೆ ಬೇರೆ ಕಳಿಸೋ ಪ್ರಾಡಕ್ಟ್ ಮಾಡೋ ವ್ಯವಸ್ಥೆನ ನಾವು ಮಾಡ್ಕೊಂಡಿವಿ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾರೆ.